ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಮಕೋಟಿ ಅಂದರೆ ಏನು, ಅದನ್ನು ಬರೆಯೋದಾದರೂ ಯಾವ ಥರ, ಮತ್ತು ಅದನ್ನು ಬರಿಬೇಕಾದ್ರೆ ಯಾವ್ಯಾವ ನಿಯಮಗಳನ್ನ ಪಾಲಿಸಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರೀರಾಮಚಂದ್ರ ಭಕ್ತಪ್ರಿಯ, ನಂಬಿದ ಭಕ್ತರಿಗೆ ಸದಾ ಒಳಿತು ಮಾಡ್ತಾನೆ ಅನ್ನೋ ನಂಬಿಕೆ ಅವನ ಭಕ್ತರದ್ದು. ಹೀಗಾಗಿ ನಾವಿವತ್ತು ರಾಮನನ್ನು ಒಲಿಸ್ಕೊಳ್ಳೋಕ್ಕೆ ಒಂದು ಸರಳ ಉಪಾಯವನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಲಿ ಸಮಸ್ಯೆಗಳು ಇದ್ದೇ ಇರುತ್ತೆ. ನಾವೇನೇನೋ ಪೂಜೆ ವ್ರತಗಳನ್ನು ಮಾಡ್ತಾ ಇರ್ತೀವಿ. ಕೆಲವು ಸಲ ತುಂಬಾ ಸರಳವಾಗಿ ನಮ್ಮ ಸಮಸ್ಯೆಗಳನ್ನು ಪರಿಹರಿಸ್ಕೋಬೋದು. ಇಂತಹದ್ರಲ್ಲಿ ಒಂದು ರಾಮಕೋಟಿ ಬರೆಯೋದು. ಇದು ಹೇಗೆ ಬರೆಯೋದು, ಯಾವ ದಿನದಿಂದ ಶುರು ಮಾಡಬೇಕು, ಯಾವ ದಿನಗಳಲ್ಲಿ ಮತ್ತು ಯಾವ ಸಮಯದಲ್ಲಿ, ಒಂದು ವಿಶೇಷವಾದ ನಕ್ಷತ್ರದಲ್ಲಿ ಶುರು ಮಾಡಬೇಕು. ಹಾಗೆ ರಾಮಕೋಟಿನ ಬರೆಯುವ ಸಮಯದಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಇದರ ಎಲ್ಲ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಶಾವತಾರಿ ಮಹಾವಿಷ್ಣುವಿನ ಎಲ್ಲ ಅವತಾರಗಳಿಗಿಂತ ಶ್ರೀರಾಮನ ಅವತಾರ ಅತ್ಯಂತ ಪ್ರಾಮುಖ್ಯತೆ ಹೊಂದಿದೆ. ಏಕೆಂದರೆ ರಾಮಚಂದ್ರ ತೋರಿದ ಆದರ್ಶ ಜೀವನ ತುಂಬ ಜನರಿಗೆ ಸ್ಫೂರ್ತಿಯಾಗಿದೆ. ಮರ್ಯಾದೆ ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರಭು ಭಕ್ತಪ್ರಿಯ, ತನ್ನನ್ನು ನಂಬಿದ ಭಕ್ತರಿಗೆ ಕೈ ಬಿಡದೆ ಸದಾ ಕಾಲ ಕಾಪಾಡ್ತಾರೆ ಅಂತ ನಂಬಿಕೆ ನಮ್ಮೆಲ್ಲರಿಗೂ ಕೂಡ ಇದೆ. ಮಹಾವಿಷ್ಣುವಿನ ಎಲ್ಲ ಅವತಾರಗಳಿಗಿಂತ ಶ್ರೀರಾಮನ ಅವತಾರ ಅತ್ಯಂತ ಮುಖ್ಯವಾದದ್ದು ಅಂತ ಹೇಳ್ತಾರೆ. ಏಕೆಂದರೆ ರಾಮಚಂದ್ರ ತೋರಿದ ಆದರ್ಶ ಜೀವನ ತುಂಬ ಜನರಿಗೆ ಸ್ಫೂರ್ತಿಯಾಗಿದೆ. ಶ್ರೀರಾಮಚಂದ್ರ ಭಕ್ತಪ್ರಿಯ, ತನ್ನನ್ನು ನಂಬಿರುವಂಥ ಭಕ್ತರನ್ನು ಎಂದೆಂದಿಗೂ ಕೂಡ ಕೈ ಬಿಡೋದೇ ಇಲ್ಲ, ಅದು ಎಂಥ ಸಂದರ್ಭದಲ್ಲೂ ಕೂಡ ಅನ್ನೋ ನಂಬಿಕೆ ನಮ್ಮದು. ಹಾಗಾಗಿ ಶ್ರೀರಾಮಚಂದ್ರನನ್ನು ಒಲಿಸ್ಕೊಳ್ಳೋದಕ್ಕೆ ಸುಲಭವಾದ ಮಾರ್ಗ ಅಂತಲೇ ಇದು ಅಂತ ಹೇಳ್ಬೋದು. ಈಗ ಈ ರಾಮಕೋಟಿಯನ್ನು ಬರೆಯೋದು ಹೇಗೆ, ಏನಿದು ರಾಮಕೋಟಿ, ಯಾಕೆ ಬರಿಬೇಕು, ಇದರಿಂದ ನಮಗೆ ಏನೆಲ್ಲ ಪ್ರಯೋಜನಗಳಾಗುತ್ತೆ, ಏನಿದು ರಾಮಕೋಟಿ ಅಂತೀರಾ? ಶ್ರೀರಾಮಚಂದ್ರ ಹೆಸರನ್ನು 1 ಕೋಟಿ ಸಲ ಬರೆಯೋದೇ ರಾಮಕೋಟಿ. ಶ್ರದ್ಧಾ ಭಕ್ತಿ ಇರುವಂಥವರು ಯಾರಾದರೂ ಸರಿ ಶ್ರೀರಾಮಕೋಟಿನ ಬರಿಬಹುದು. ಆದರೆ ರಾಮಕೋಟಿನ ಬರೆಯುವಾಗ ಕೆಲವು ಮುಖ್ಯ ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಅದೇನಪ್ಪ ಅಂದರೆ, ರಾಮಕೋಟಿಯನ್ನು ಬರೆಯುವಾಗ ಒಂದು ಒಳ್ಳೆಯ ಬಿಳಿ ಹಾಳೆ ಇರುವಂತಹ ಬುಕ್ಕನ್ನು ತಗೋಬೇಕು. ಹಸಿರು ಬಣ್ಣದ ಪೆನ್ನಿಂದಲೇ ಶುರು ಮಾಡಿದ್ರೇ ತುಂಬಾ ಒಳ್ಳೆಯದು. ಯಾವ ವಯಸ್ಸಿನವರು ಬೇಕಾದರೂ ಕೂಡ ರಾಮಕೋಟಿನ ಬರಿಬೋದು. ದೊಡ್ಡವರಿಂದ ಚಿಕ್ಕವ್ರವರೆಗೂ ಬರಿಬೋದು. ಹೆಂಗಸರು, ಗಂಡಸರು, ಮಕ್ಕಳು, ವೃದ್ಧರು ಯಾರಾದರೂ ಸರಿ ಇದನ್ನು ಬರಿಬೋದು. ಒಟ್ಟಿನಲ್ಲಿ ರಾಮಕೋಟಿಯನ್ನು ಬರಿಬೇಕಾದ್ರೆ ಒಂದು ಒಳ್ಳೆಯ ಬಿಳಿಯ ಪುಸ್ತಕ ಮತ್ತು ಹಸಿರು ಬಣ್ಣದ ಪೆನ್ನೇ ಇರಬೇಕು. ನಿಮ್ಮ ನಿಮ್ಮ ಕೋರಿಕೆಗಳು ಏನಿದೆ ಅದನ್ನು ಈಡೇರಿಸ್ಕೊಳ್ಳುವ ಸಲುವಾಗಿ ರಾಮಕೋಟಿಯನ್ನು ಬರಿಬೋದು. ಒಂದು ಒಳ್ಳೆಯ ಶುಭ ಮುಹೂರ್ತದಲ್ಲಿ ಪುಸ್ತಕ ಮತ್ತು ಪೆನ್ನಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ದೇವರ ಸನ್ನಿಧಿನಲ್ಲಿ ಇಡಬೇಕು. ಪುಸ್ತಕ ಹಾಗೂ ಪೆನ್ನಿನ ಮೇಲೆ ಹೂಗಳನ್ನು ಹಾಕಿ ಶ್ರೀರಾಮ ಅಷ್ಟೋತ್ತರ ಶತನಾಮಾವಳಿಯಿಂದ ಪೂಜಿಸಬೇಕು. ನಂತರ ನಮಸ್ಕಾರ ಮಾಡ್ಕೊಂಬಿಟ್ಟು ರಾಮಕೋಟಿಯನ್ನು ಬರೆಯೋದಕ್ಕೆ ಪ್ರಾರಂಭಿಸಬೇಕು. ಪುನರ್ವಸು ನಕ್ಷತ್ರ ಇರೋ ದಿನ ಶುರು ಮಾಡಬೇಕು. ಏಕೆಂದರೆ ಪುನರ್ವಸು ನಕ್ಷತ್ರ ಶ್ರೀರಾಮಚಂದ್ರನ ಜನ್ಮ ನಕ್ಷತ್ರ ಆಗಿರೋದ್ರಿಂದ ಪುನರ್ವಸು ನಕ್ಷತ್ರ ಯಾವ ದಿನ ಯಾವ ವಾರ ಬರುತ್ತೋ ಆ ದಿನ ಶುರು ಮಾಡೋದು ತುಂಬಾ ಒಳ್ಳೆಯದು. ಅಥವಾ ಏಕಾದಶಿ, ದ್ವಾದಶಿ, ಹುಣ್ಣಿಮೆ ದಿನ ಮತ್ತು ಬುಧವಾರ ಅಥವಾ ಶನಿವಾರ ಅಥವಾ ಬಿದಿಗೆ ತದಿಗೆ ಈ ಥರ ತಿಥಿಗಳನ್ನು ನೋಡಿಕೊಂಡು ಕೂಡ ಇದನ್ನು ಶುರು ಮಾಡ್ಕೋಬೋದು. ಪುನರ್ವಸು ನಕ್ಷತ್ರದ ದಿನ ರಾಮಕೋಟಿ ಬರೆಯೋದನ್ನು ಪ್ರಾರಂಭ ಮಾಡಿ ಅದೇ ನಕ್ಷತ್ರದಲ್ಲೇ ಮುಗಿಸಿದ್ರೆ ತುಂಬಾ ಒಳ್ಳೆಯದು. ರಾಮಕೋಟಿಯನ್ನು ಬರೆಯುವಾಗ ಬೇರೆ ಬೇರೆ ಆಲೋಚನೆಯನ್ನು ಇಟ್ಕೊಳ್ಳದೆ ರಾಮನನ್ನೇ ಸ್ಮರಿಸುತ್ತಾ ನಿರ್ಮಲ ಮನಸ್ಸಿನಿಂದ ರಾಮಕೋಟಿ ಬರಿಬೇಕು. ಹೆಣ್ಮಕ್ಳ ಮಂತ್ಲಿ ಪ್ರಾಬ್ಲಮ್ಸ್ ಆದಮೇಲೆ 6 ದಿನಕ್ಕೆ ನೋಡ್ಕೊಂಬಿಟ್ಟು ಒಳ್ಳೆ ತಿಥಿ ನಕ್ಷತ್ರ ಇರುವಂಥ ದಿನ ನೋಡಿ ಶುರು ಮಾಡ್ಬೋದು. ಒಂದು ಒಳ್ಳೆ ಶುಭ ಮುಹೂರ್ತದಲ್ಲಿ ರಾಮಕೋಟಿ ಬರೆಯೋದಕ್ಕೆ ಶುರು ಮಾಡಬೇಕು. ಆ ದಿನ ಮನೇಲೆಲ್ಲ ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ, ಶ್ರೀರಾಮಚಂದ್ರ ಪ್ರಭು, ಇವತ್ತಿನಿಂದ ನಾನು ರಾಮಕೋಟಿ ಬರೆಯೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ಎಷ್ಟು ದಿನ, ಎಷ್ಟು ತಿಂಗಳು, ಎಷ್ಟು ವರ್ಷ ಸಮಯ ತಗೊಳುತ್ತೋ ಗೊತ್ತಿಲ್ಲ, ಆದರೂ ಆದಷ್ಟು ಬೇಗ ಬರೆದು ಮುಗಿಸೋ ಪ್ರಯತ್ನ ಮಾಡ್ತೀನಿ. ನಂದೊಂದು ಇಂಥ ಕೋರಿಕೆನ ಈಡೇರಿಸ್ಕೊಡಪ್ಪ, ಯಾವುದೇ ರೀತಿ ವಿಘ್ನಗಳು, ಸೂತಕಗಳು, ಸಮಸ್ಯೆಗಳು ಬರದೇ ಇರೋ ಥರ ಹಾಗೆ ಈ ಒಂದು ರಾಮಕೋಟಿನ ಬರೆದು ಮುಗಿಸೋ ರೀತಿಲಿ ನೀವು ನನಗೆ ಆಶೀರ್ವಾದ ಮಾಡಿ ಅಂತ ಬೇಡ್ಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಹಾಗೆ ನಿಮ್ಮ ಮನೆಯ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಆ ದಿನದಿಂದಲೇ ಬರೆಯೋದಕ್ಕೆ ಶುರು ಮಾಡಬೇಕು. ಬರೆಯೋದಕ್ಕಿಂತ ಮೊದಲು ಆ ಪುಸ್ತಕ ಮತ್ತು ಪೆನ್ಗೂ ಕೂಡ ಪೂಜೆನ ಮಾಡಬೇಕು. ಗಂಧ, ಅರಿಶಿನ, ಕುಂಕುಮ, ಅಕ್ಷತೆ, ಹೂ ಎಲ್ಲನೂ ಇಟ್ಟು ಶ್ರೀರಾಮ್ ಅಥವಾ ವಿಷ್ಣುವಿನ ಅಷ್ಟೋತ್ತರವನ್ನು ಮಾಡ್ತಾ ಪೂಜೆನ ಮಾಡ್ಕೊಳ್ಳಿ. ಆನಂತರ ಬರೆಯೋದಕ್ಕೆ ಶುರು ಮಾಡಬೇಕು. ಬರೆಯೋದಕ್ಕಿಂತ ಮುಂಚೆ ನೀವು ಕುತ್ಕೊಳ್ಬೇಕಾದ್ರೆ ಕೆಳಗಡೆ ಚಾಪೆನೋ ಇಲ್ಲ ಮಣೆನೋ ಇಲ್ಲಾಂದರೆ ಯಾವ್ದಾದ್ರು ವಸ್ತ್ರನೋ ಹಾಕ್ಕೊಂಬಿಟ್ಟು ಕುತ್ಕೊಂಡ್ಬಿಟ್ಟು ಬರಿಬೇಕು. ಬರೀ ನೆಲದ ಮೇಲೆ ಕುತ್ಕೊಂಡ್ಬಿಟ್ಟು ಇದನ್ನು ಬರಿಬಾರ್ದು. ರಾಮಕೋಟಿ ಅಂತಲೇ ಅಲ್ಲ, ನೀವು ಯಾವುದೇ ಬುಕ್ಕಾಗಲಿ ಓದೋದಕ್ಕೆ ಆಗಲಿ ಇಲ್ಲ ಬರೆಯೋದಕ್ಕೆ ಆಗಲಿ ಬರೀ ನೆಲದ ಮೇಲೆ ಕುತ್ಕೊಂಡ್ಬಿಟ್ಟು ಓದೋದೇ ಆಗಲಿ ಬರೆಯೋದೇ ಆಗಲಿ ಮಾಡಬಾರ್ದು. ಆದರೆ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ರಾಮಕೋಟಿಯನ್ನು ಮಲ್ಕೊಂಡ್ಬಿಟ್ಟು ಬರಿಬಾರ್ದು. ಸ್ನಾನ ಮಾಡಿ ಮಡಿ ವಸ್ತ್ರವನ್ನು ಧರಿಸ್ಬಿಟ್ಟು ರಾಮಕೋಟಿಯನ್ನು ಬರಿಬೇಕು. ರಾಮಕೋಟಿಯನ್ನು ಬರೆಯುವ ಪುಸ್ತಕದಲ್ಲಿ ರಾಮನಾಮ ಮಾತ್ರ ಇರಬೇಕು, ಬೇರೆ ಯಾವ ಅಕ್ಷರಗಳು ಕೂಡ ಇರಬಾರ್ದು. ಆನಂತರ ನೀವು ಬರೆಯೋದಕ್ಕೆ ಶುರು ಮಾಡಬೇಕು. ಶ್ರೀರಾಮ್ ಅನ್ನೋ ಪೂರ್ತಿ ಹೆಸರನ್ನು ಬರಿಬೇಕು. ಕೆಲವರು ಶ್ರೀರಾಮ್, ಜಯರಾಮ್, ಹರೇ ಕೃಷ್ಣ ಹರೇ ರಾಮ ಅಂತಲೂ ಕೂಡ ಬರೀತಾರೆ. ಸರಳವಾಗಿ ಸುಲಭವಾಗಿ ಶ್ರೀರಾಮ್ ಅಂತ ಬರೆಯೋದು ಚೆನ್ನಾಗಿರುತ್ತೆ. ಪುನರ್ವಸು ನಕ್ಷತ್ರ ಇರೋ ದಿನ ಯಾವ ವಾರ ಬಂದರೂ ಪರವಾಗಿಲ್ಲ, ಪುನರ್ವಸು ನಕ್ಷತ್ರ ಇರೋ ದಿನ ಶುರು ಮಾಡಿ. ಆದಷ್ಟು ನೀವು ಆ ನಕ್ಷತ್ರ ಯಾವ ದಿನ ಬರಿತೀರೋ ನೋಡಿಕೊಂಡು ಅದೇ ದಿನನೇ ಮುಕ್ತಾಯ ಮಾಡೋದು ಕೂಡ ಒಳ್ಳೆಯದು. ಎಷ್ಟು ದಿನ ಬೇಕಾದರೂ ಟೈಮ್ ತೊಗೋಬೋದು. ಆದಷ್ಟು ಪ್ರತಿದಿನ 108 ನಾಮ ಬರೆಯೋದನ್ನು ಮಾಡಿ. ಆದಷ್ಟು ದೇವರ ಮನೆಯಲ್ಲೇ ಕುತ್ಕೊಂಡು ಬರಿಬೇಕು. ಮತ್ತು ಬರೆದಾದ ನಂತರ ಆ ಒಂದು ಪುಸ್ತಕವನ್ನು ದೇವ್ರ ಮನೆಯಲ್ಲೇ ಇಡಬೇಕು. ಎಲ್ಲೋ ಬರೆಯೋದು, ಎಲ್ಲೋ ಅಂದರೆ ಅಲ್ಲೇ ಇಡೋದು, ದಯವಿಟ್ಟು ಆ ಥರ ಎಲ್ಲ ಮಾಡಬೇಡಿ. ರಾಮಕೋಟಿನ ಬರೆಯುವಾಗ ಬೇರೆ ಯೋಚನೆ ಮಾಡಬಾರ್ದು. ಈಗ ಬೇರೆ ಏನೋ ಕೆಲಸ ಮಾಡ್ತಾ ಇರ್ತೀರಾ, ಮಧ್ಯದಲ್ಲಿ ಸ್ವಲ್ಪ ಟೈಮ್ ಸಿಗುತ್ತೆ, ಅದನ್ನು ಬರೆದು ಬಿಡೋಣ ಅಂತ ಹೇಳಿ ಗಡಿಬಿಡಿನಲ್ಲಿ ಬರಿಬಾರ್ದು. ಮನಸ್ಸಿನಿಂದ ಶ್ರೀರಾಮ್ ಅಂತ ಜಪ ಮಾಡಿ ಬರಿಬೇಕು.
ಬೇರೆಯವ್ರ ಜೊತೆ ಮಾತಾಡ್ತಾ, ಬೇರೆ ಕಡೆ ಜರ್ನಿ ಮಾಡ್ತಾ ಅಂತಹ ಟೈಮ್ನಲ್ಲಿ ಬರೆದ್ಬಿಡೋಣ, ಟೈಮ್ ಪಾಸ್ ಆಗುತ್ತೆ ಅಂತ ಬರಿಬಾರ್ದು. ನಿಮ್ಮ ಮನೆಯಲ್ಲಿ ದೇವ್ರ ಮುಂದೆನೇ ಕೂತಿ ಬರೆದ್ರೆ ಒಳ್ಳೆಯದು. ಕೆಲವರಿಗೆ ದೇವ್ರ ಮನೆ ಇರೋದಿಲ್ಲ, ಅಂತಹವರು ಮನೆಯಲ್ಲೇ ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ಬರಿಬೋದು. ನಿಮ್ಮ ಮನೆ ಕೆಲಸ ಎಲ್ಲ ಮುಗಿಸಿ ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಬೇಕಾದರೂ ಬರಿಬೋದು. ಆರಾಮವಾಗಿ ಕೂತ್ಕೊಂಡು ಅರ್ಧ ಗಂಟೆ ಅಥವಾ ಕಾಲು ಗಂಟೆ ಕೂತ್ಕೊಂಡು ಕೂಡ ಬರಿಬೋದು. ಆರಾಮವಾಗಿ ನಿರ್ಮಲ ಮನಸ್ಸಿನಿಂದ ಶ್ರೀರಾಮ್ ಅಂತ ಜಪ ಮಾಡ್ತಾ ಬರಿಬೇಕು. ಪ್ರತಿದಿನವೂ 108 ನಾಮಗಳನ್ನು ಬರೆಯೋದಕ್ಕೆ ಪ್ರಯತ್ನ ಮಾಡಿ. ರಾಮನಾಮ ಬರೆಯೋದಕ್ಕೆ ಅಂತಲೇ ಸಪ್ರೇಟಾಗಿ ಹೊಸ ಬುಕ್ನೇ ಇಡಬೇಕು. ಹೊಸ ಬುಕ್ಕೇ ತೊಗೊಳ್ಳಿ. ಮಕ್ಕಳು ಅರ್ಧ ಬರ್ಧ ಬರೆದಿದ್ದಾರೆ, ಬುಕ್ನ ಯೂಸ್ ಮಾಡ್ಬೋದು, ಆ ಥರ ಎಲ್ಲ ಬರಿಬಾರ್ದು. ಹೊಸ ಬುಕ್ನಲ್ಲಿ ಶ್ರೀರಾಮ್ ಅಂತ ಬಿಟ್ಟರೆ ಬೇರೆ ಏನೂ ಕೂಡ ಇರಬಾರ್ದು. ರಾಮಕೋಟಿನ ಬರೆಯೋದಕ್ಕೆ ಶುರು ಮಾಡಿದ ಮೇಲೆ ನಿಮ್ಮ ಮಂತ್ಲಿ ಪ್ರಾಬ್ಲಮ್ಸ್ ಅಂದರೆ 6 ದಿನ ಆದಮೇಲೆ ಮತ್ತೆ ಶುರು ಮಾಡಿ ಬರಿಬೋದು. ಇನ್ನು ಸೂತ್ಕ ಬಂದರೆ ಸೂತ್ಕ ಕಳ್ಕೊಂಡು ಕೂಡ ನಂತರ ಮತ್ತೆ ಕಂಟಿನ್ಯೂ ಮಾಡಿ ಬರಿಬೋದು. ರಾಮಕೋಟಿ ಬರೆಯೋರು ನಾನ್ ವೆಜ್ ತಿನ್ನಬಾರ್ದಾ ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಯಾವ ದಿನ ನಾನ್ ವೆಜ್ ಮಾಡ್ತೀರೋ ಆ ದಿನ ಬರಿದೇ ಇದ್ರೇ ಒಳ್ಳೆಯದು. ಇನ್ ಕೇಸ್ ನೀವು ಮಧ್ಯಾಹ್ನ ಅಥವಾ ರಾತ್ರಿಗೆ ನಾನ್ ವೆಜ್ ಮಾಡ್ತೀರಾ ಅಂದರೆ ಬೆಳಗ್ಗೆನೇ ಇದನ್ನು ಬರೆದ್ಬಿಡ್ಬೋದು. ಇಲ್ಲ ಅಂದರೆ ಆ ದಿನ ಬರಿದೇ ಇದ್ರೇ ಒಳ್ಳೆಯದು. ಪ್ರತಿದಿನ ತಲೆಗೆ ಸ್ನಾನ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಯಾವ್ಯಾವ ವಾರ ತಲೆಗೆ ಸ್ನಾನ ಮಾಡ್ತೀರೋ ಅಂಥ ದಿನದಲ್ಲಿ ತಲೆಗೆ ಸ್ನಾನ ಮಾಡಿದ್ರೂ ಸಾಕು. ಮಾಮೂಲಿ ಪ್ರತಿದಿನ ಮಾಡುವಂಥ ಪೂಜೆ ನಂತರ ಇದನ್ನು ಬರಿಬೋದು. ಹೀಗೆ ಒಂದೇ ಕಡೆ ಬರೆಯುವಾಗ ನಮಗೆ ಏಕಾಗ್ರತೆ ಶಕ್ತಿ ಹೆಚ್ಚಾಗುತ್ತೆ, ತಾಳ್ಮೆ ಹೆಚ್ಚಾಗುತ್ತೆ, ನಮ್ಮ ಮನಸ್ಸಿಗೆ ಪ್ರಶಾಂತತೆ ಸಿಗುತ್ತೆ, ನಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ ನಾವು ಅಂದ್ಕೊಂಡಿರುವ ಕೆಲಸದಲ್ಲಿ ಜಯ ಸಿಗುತ್ತೆ. ರಾಮಕೋಟಿಯನ್ನು ಪೂರ್ತಿ ಬರೆದು ಮುಗಿಸಿದ ಮೇಲೆ ಈ ಬುಕ್ಕನ್ನು ಏನು ಮಾಡಬೇಕು? ಒಂದು ಅರಿಶಿಣದ ಬಟ್ಟೆನಲ್ಲಿ ಸುತ್ತಿಡಬೇಕು. ಮನೆಯ ಹತ್ತಿರನೇ ಇರುವ ಯಾವುದೇ ವಿಷ್ಣು ಅಥವಾ ಶ್ರೀರಾಮನ ದೇವಸ್ಥಾನಕ್ಕೆ, ಇಲ್ಲ ವೆಂಕಟೇಶ ದೇವಸ್ಥಾನಕ್ಕೆ, ಶ್ರೀನಿವಾಸನ ದೇವಸ್ಥಾನಕ್ಕಾದರೂ ಸರಿ ಅಲ್ಲಿ ತಗೊಂಡೋಗಿ ಕೊಡ್ಬೋದು. ದೇವಸ್ಥಾನದಲ್ಲಿ ಹೋಮ, ಹವನ, ಯಜ್ಞ, ಯಾಗಾದಿಗಳನ್ನು ಮಾಡುವಂಥ ಸಮಯದಲ್ಲಿ ಈ ಬುಕ್ಕುಗಳನ್ನು ಆಹುತಿಯಾಗಿ ಕೊಡ್ತಾರೆ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಉದ್ಯೋಗಕ್ಕೆ ಯಶಸ್ಸು ಸಿಗ್ತಾ ಇಲ್ಲ, ಹಣಕಾಸಿನ ಸಮಸ್ಯೆ, ಯಾವುದೇ ಸಮಸ್ಯೆ ಇದ್ದರೂ ಈ ರೀತಿ ರಾಮಕೋಟಿಯನ್ನು ಬರೆಯೋದ್ರಿಂದ ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ. ನಂಬಿಕೆಯಿಂದ ಭಕ್ತಿಯಿಂದ ಶುರು ಮಾಡಿ. ಇದಕ್ಕೆ ಉಪವಾಸ ಮಾಡಬೇಕು, ವ್ರತ ಮಾಡಬೇಕು, ತುಂಬ ಖರ್ಚು ಮಾಡಿ ಪೂಜೆಗಳನ್ನು ಮಾಡಬೇಕು ಅಂತ ಏನೂ ಇಲ್ಲ. ಒಂದು 15 ನಿಮಿಷ ನಿಮ್ಮ ಪ್ರತಿದಿನದ ಸಮಯವನ್ನು ಒಂದು ನಿರ್ಮಲವಾದ ಮನಸ್ಸಿನಿಂದ ಕೂತ್ಕೊಂಡ್ಬಿಟ್ಟು ಶ್ರೀರಾಮ್ ನಾಮವನ್ನು ಬರೆಯೋದ್ರಿಂದ ಖಂಡಿತವಾಗ್ಲೂ ಇಷ್ಟಾರ್ಥಗಳು ಈಡೇರುತ್ತೆ. ಗರ್ಭಿಣಿಯರು, ತಿಂಗಳ ರಜೆಯಲ್ಲಿರುವ ಸ್ತ್ರೀಯರು ರಾಮಕೋಟಿ ಬರಿಬಾರ್ದು. ಮನೆಯಲ್ಲಿ ಯಾವುದೇ ಸೂತ್ಕ ಇದ್ದರೂ ಕೂಡ ಆ ಸಮಯದಲ್ಲಿ ರಾಮಕೋಟಿನ ಬರಿಬಾರ್ದು. ಹೀಗೆ ಒಂದೇ ಪದವನ್ನು ಅನೇಕ ಬಾರಿ ಬರೆಯೋದ್ರಿಂದ ಏಕಾಗ್ರತೆ ಶಕ್ತಿ ಹೆಚ್ಚಾಗುತ್ತೆ, ಸಹನೆ, ತಾಳ್ಮೆ ಗುಣ ಹೆಚ್ಚಾಗುತ್ತೆ, ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ. ನಮ್ಮ ದೇಹದಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ ನಾವು ಅಂದ್ಕೊಂಡ ಕೆಲಸಗಳಲ್ಲಿ ವಿಜಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನು ರಾಮಕೋಟಿ ಬರೆಯುವುದು ಪೂರ್ಣವಾದ ನಂತರ ರಾಮಕೋಟಿ ಪುಸ್ತಕದ ಮೇಲೆ ಅರಿಶಿಣದ ಬಟ್ಟೆಯನ್ನು ಒದಿಸ್ಬಿಟ್ಟು ನಂತರ ಅದನ್ನು ರಾಮನ ಪುಣ್ಯಕ್ಷೇತ್ರಗಳಿಗೆ ಸಮರ್ಪಿಸ್ಬೋದು. ಹೀಗೆ ಮಾಡೋದ್ರಿಂದ ನಮ್ಮ ಜೀವನ ಪಾವನವಾಗುತ್ತೆ ಎಂಬ ನಂಬಿಕೆ ಇದೆ. ಇಷ್ಟೊತ್ತು ಕೂಡ ರಾಮಕೋಟಿ ಅಂದರೆ ಏನು, ರಾಮಕೋಟಿ ಬರೆಯುವ ವಿಧಾನ ಹೇಗೆ ಮತ್ತು ಏನೇ ನಿಯಮಗಳನ್ನ ಪಾಲಿಸಬೇಕು ಅನ್ನೋ ವಿಚಾರನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ರಾಮಕೋಟಿ ಬರೀಬೇಕು ಅಂತ ಇಚ್ಛೆ ಇರೋರು ಪುನರ್ವಸು ನಕ್ಷತ್ರದಿಂದ ಶುರು ಮಾಡಿ ಪುನರ್ವಸು ನಕ್ಷತ್ರದಲ್ಲೇ ಕೊನೆ ಮಾಡಿ. ಹಸಿರು ಬಣ್ಣದ ಪೆನ್ನಿಂದಲೇ ಬರಿಬೇಕು, ಅದಂತೂ ಮರಿಲೇಬಾರ್ದು. ಮತ್ತು ಹೊಸ ಬುಕ್ಕೇ ಇರಬೇಕು, ಹೊಸ ಪೆನ್ನೇ ಇರಬೇಕು, ಅದು ಹಸಿರು ಬಣ್ಣದ ಪೆನ್ನೇ ಆಗಿರಬೇಕು. ಇದಿಷ್ಟು ಕೂಡ ರಾಮಕೋಟಿ ಬಗ್ಗೆ ನಾನು ತಿಳ್ಕೊಂಡಿರುವ ಒಂದು ಸಣ್ಣ ಮಾಹಿತಿ. ನಿಮಗೆಲ್ಲರಿಗೂ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.